ಏನು ಬೆಳಗಾವಿಯಲ್ಲಿ ಅಧಿವೇಶನ ಆಗ್ತಾ ಇದೆ, ಅಲ್ಲಿ ಒಂದು ಗೋಹತ್ಯೆ ಕಾಯ್ದೆಯಲ್ಲಿ ಒಂದು ಸಡಿಲಗೊಳಿಸೋಕೆ ಹೊರಟಿದೆ ರಾಜ್ಯ ಸರ್ಕಾರ. ನಮ್ಗೆಲ್ರಿಗೂ ಯೋಚನೆ ಆಗ್ತಾ ಇರೋದಿಷ್ಟೇ, ಏನ್ ಮಾಡ್ಲಿಕ್ಕೆ ಹೊರಟಿದೆ? ಯಾಕೆ ನಾವು ನಮ್ಮ ತಾಯಿನ ಎಷ್ಟು ಪೂಜಿಸ್ತೀವೋ ಗೋಮಾತೆಯನ್ನು ಕೂಡ ಅಷ್ಟೇ ಪೂಜಿಸ್ತೀವಿ. ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಿರ್ಲಿ, ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಆಗಿರ್ಬೋದು, ಡಿ.ಕೆ. ಶಿವಕುಮಾರ್ ಆಗಿರ್ಬೋದು, ಎಲ್ರೂ ಕೂಡ ಗೋವಿನ ಹಾಲನ್ನು ಕುಡ್ದೇ ಬೆಳೆದಿರೋದು. ಈಗ್ಲೂ ಕೂಡ ಅವ್ರ ಮನೆಯಲ್ಲಿ ಗೋವಿನ ಉತ್ಪಾದನೆಗಳನ್ನು ಅವರು ಉಪಯೋಗಿಸ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಹೇಳ್ತಿರೋದಿಷ್ಟೇ, ಈ ಕಾಯ್ದೆಯನ್ನು ಸಡಿಲಗೊಳಿಸಿ ಅಂತ ನಿಮ್ಗೆ ಯಾರು ಕೇಳ್ಕೊಂಡಿದ್ರು? ಬೇಕಿತ್ತ ನಿಮ್ಗೆ ಈ ಅವಕಾಶ? ಇದು ಅವಶ್ಯಕತೆ ಇತ್ತ ಇದು? ಈ ಕಾಯ್ದೆಯನ್ನ ಸಡಿಲಗೊಳಿಸೋ ಮುಖಾಂತರ ನೀವು ಯಾರನ್ನ ಓಲೈಕೆ ಮಾಡಕ್ ಹೊರಟಿದ್ದೀರಾ, ಒಂದು ಧರ್ಮವನ್ನು ಓಲೈಕೆ ಮಾಡಕ್ ಹೊರಟಿದ್ದೀರಾ ಅನ್ನೋದು ನೇರವಾಗಿ ಗೊತ್ತಾಗ್ತಾ ಇದೆ. ನಾನು ಕೇಳ್ತಿರೋದಿಷ್ಟೇ, ಬಾಂಡ್ ಇಟ್ಟು ಏನು ಆ ಪ್ರೊಸೀಜರ್ ಮುಗಿಯೋ ತನಕ ಆ ಬಾಂಡ್ ಅಲ್ಲಿ ಇದ್ದು ಅದನ್ನ ಬಿಡಿಸ್ಕೊಳ್ಳೋ ಕಾಯ್ದೆ ಏನಿತ್ತು ಅದನ್ನ ಇನ್ನು ಮುಂದುವರಿಸಬೇಕಿತ್ತು, ಇನ್ನು ಸ್ಟ್ರಾಂಗ್ ಆಗಿ ಮಾಡಿ ಅನ್ನೋದನ್ನ ನೀವು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ಅದನ್ನ ಸಡಿಲಗೊಳಿಸಕ್ ಹೊರಟಾಗ ಇನ್ನು ಈಸಿಯಾಗಿ ನಾವು ಯಾರು ಕೂಡ ಗಾಡಿ ಇಷ್ಟ ದಿನ ಗಾಡಿ ಕೊಡೋಕೆ ಸ್ವಲ್ಪ ಹೆದರ್ತಾ ಇದ್ರು, ಈಗ ಆರಾಮಾಗಿ ಗಾಡಿಗಳನ್ನ ಕೊಡ್ತಾ ಇದಾರೆ. ಅಂದ್ರೆ ಆ ಕಾಯ್ದೆಯ ಸಡಿಲಗೊಳಿಸಿದಾಗ ಆ ಗಾಡಿಗಳನ್ನ ಹೋದ್ರು ಒಂದ್ ಎರಡು ದಿನದಲ್ಲಿ ಗಾಡಿಗಳನ್ನ ಬಿಡಿಸ್ಕೊಂಡ್ ಬರ್ಬೋದು ಅನ್ನೋ ಒಂದು ಆಲೋಚನೆ ಕೂಡ ಪ್ರತಿಯೊಬ್ಬರಿಗೂ ಬರುತ್ತೆ. ಈ ಮುಖಾಂತರ ನೀವು ಗೋಕಳ್ಳರಿಗೆ ಸಹಾಯ ಮಾಡ್ತಾ ಇದ್ದೀರಾ, ನೀವು ಇನ್ನೂ ಅನುಕೂಲ ಮಾಡ್ಕೊಡ್ತಿದ್ದೀರಾ ಅನ್ನೋದು ನೇರವಾಗಿ ಗೊತ್ತಾಗ್ತಾ ಇದೆ. ಇದೇ ತರ ಮುಂದುವರೆದ್ರೆ ಈ ಕಾಯ್ದೆಯನ್ನು ಸಡಿಲಗೊಳಿಸೋ ಒಂದು ಸಾಹಸಕ್ಕೆ ನೀವು ಕೈ ಹಾಕಿದ್ರೆ ರಾಜ್ಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಇನ್ನು ದೊಡ್ಡ ಮಟ್ಟಕ್ಕೆ ಪ್ರತಿ ಒಂದು ಊರಲ್ಲೂ, ಪ್ರತಿ ಒಂದು ಹಳ್ಳಿ ಹಳ್ಳಿಗಳಲ್ಲೂ ರೈತ ಪರ ಹೋರಾಟಗಾರರಿಂದ ಹಿಡಿದು ಪ್ರತಿಯೊಬ್ಬರನ್ನು ಬೆಂಬಲವಾಗಿ ತಗೊಂಡು ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾನು ಕೇಳ್ತಾ ಇರೋದಿಷ್ಟೇ, ಗೋವು ಪ್ರತಿಯೊಬ್ಬರಿಗೂ ಬೇಕು. ಆ ಗೋಮಾತೆ ಅನ್ನೋ ಹೆಸರೇ ಗೋಮಾತೆ, ಅದನ್ನ ಉಳಿಸೋ ಕೆಲಸ ನಾವು ಮಾಡ್ಬೇಕು ಹೊರತು ಅದನ್ನ ಕಠಿಣವಾಗಿ ಆ ಕಾನೂನನ್ನ ಗಟ್ಟಿಯಾಗಿ ಮಾಡಿ ಅಂತ ನೀವು ಇಲಾಖೆಗೆ ಆಗ್ರಹ ಮಾಡೋದನ್ನ ಬಿಟ್ಟು ಇದನ್ನ ಮಾಡ್ತಾ ಇರೋದು ತುಂಬಾ ತಪ್ಪು ಅಂತ ನಾನು ಹೇಳ್ತೀನಿ. ಇದನ್ನ ಈ ವಿಚಾರದಿಂದ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ನಮಸ್ತೆ.